Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ರೆಡಿ ಆಗ್ತಾ ಇರ್ತಾನೆ ಸ್ಟೇಷನಿಗೆ ಹೋಗೋಕ್ಕೆ. ಆಗ ಭೂಮಿ ಬಂದು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಏನು ಹೇಳು ಅಂತ ಅಂದಾಗ, ಸತ್ಯಣ್ಣ ಅಂತ ಹೇಳಿದಾಗ, ನೋಡು ಬೆಳಿಗ್ಗೆ ಬೆಳಿಗ್ಗೆನೇ ಅವನ ಬಗ್ಗೆ ಮಾತಾಡಿ ನನ್ನ ಮೂಡೆಲ್ಲ ಹಾಳು ಮಾಡಬೇಡ ಅಂತ ಹೇಳಿದಾಗ, ಇನ್ನು ಮುಂದೆ ಅಂತ ಸಿಚುವೇಶನ್ನೇ ಬರಲ್ಲ ಬಿಡಿ, ಅವಶ್ಯಕತೆಯೇ ಇಲ್ಲ ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯ ನೀನು ಅಂದಾಗ ಸ ಭೂಮಿ ಹತ್ಕೊಂಡು ಹೇಳ್ತಾಳೆ, ಸತ್ಯಣ್ಣ ಮನೆ ಬಿಟ್ಟು ಹೋದರು ಅಂತ ಹೇಳಿದ ತಕ್ಷಣ ಈ ಕಡೆ ಅಜಿತ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದೀಯ ಅಂದಾಗ, ಹೌದು ಅಂತ ಹೇಳಿ ಸತ್ಯ ಮಾತಾಡಿದ್ದು ನೆನಪಿಸ್ಕೊತಾಳೆ. ಸತ್ ಸತ್ಯ ಹೇಳ್ತಾನೆ, ಈ ಮನೇಲಿ ನನ್ನ ಅವಶ್ಯಕತೆ ಯಾರಿಗೂ ಇಲ್ಲ, ನಾನು ಇನ್ನಿಲ್ಲಿರಲ್ಲ, ನೋಡಮ್ಮ ಭೂಮಿ, ಈ ಲೆಟರನ್ನು ಅಜಿತ್ಗೆ ಕೊಟ್ಬಿಡು ಅಂತ ಹೇಳಿ ಕೊಟ್ಟು ಹೊರಟೋಗ್ಬಿಡ್ತಾನೆ. ಈ ಕಡೆ ಅಜಿತ್ತು, ನೋಡಿ ಸತ್ಯಣ್ಣ ನಿಮಗೆ ಲೆಟರ್ ಕೊಟ್ಟಿದ್ದಾರೆ ಅಂತ ಹೇಳಿ ಲೆಟರ್ ಕೊಡ್ತಾಳೆ. ಅದನ್ನು ಓದಿ ಅಜಿತ್ತು ಕಣ್ಣೀರಾಗ್ತಾನೆ. ಇದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.